ನಮಸ್ಕಾರ ವೀಕ್ಷಕರೇ, ನಾವಿಂದು ಸಂಧಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಕನ್ನಡದಲ್ಲಿ ಸಂಧಿ ಎಂದರೆ ಎರಡು ಪದಗಳ ಅಥವಾ ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ವ್ಯತ್ಯಾಸ ಬಾರದಂತೆ ಕೂಡುವುದೇ ಸಂಧಿ ಎಂದು ಕರೆಯುತ್ತಾರೆ. ಇದು ಎರಡು ವರ್ಣಗಳು ಅರ್ಥ ಕೆಡದಂತೆ ಸೇರುವುದು. ಈ ರೀತಿಯಲ್ಲಿ ಪದಗಳು ಒಟ್ಟು ಸೇರುವಾಗ ಮೂಲ ಪದಗಳ ಅರ್ಥಕ್ಕೆ ಯಾವ ಲೋಪವೂ ಬರಬಾರದು. ಅರ್ಥಕ್ಕೆ ಲೋಪ ಬರುವುದಾದಲ್ಲಿ ಸಂಧಿ ಮಾಡಬಾರದೆಂಬ ನಿಯಮವುಂಟು. ಸಂಧಿಗಳ ಅರ್ಥವನ್ನು ನೋಡೋಣ. ಎರಡು ಅಕ್ಷರಗಳು ಸ್ಥಳ ಕಾಲ ವಿಳಂಬವಾಗದಂತೆ ಪರಸ್ಪರ ಅರ್ಥಕ್ಕನುಗುಣವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆಗೆ ಕಾಡು ಪ್ಲಸ್ ಅನ್ನು, ಕಾಡನ್ನು. ಊರು ಪ್ಲಸ್ ಇಂದ, ಊರಿಂದ. ಮಾತು ಪ್ಲಸ್ ಇಲ್ಲ, ಮಾತೆಲ್ಲ. ಇವೆಲ್ಲವೂ ಸಂಧಿಗಳ ಉದಾಹರಣೆಯಾಗಿದೆ. ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಮೊದಲನೆಯದ್ದು ಸ್ವರ ಸಂಧಿ, ನಂತರ ವ್ಯಂಜನ ಸಂಧಿ. ಈಗ ಸ್ವರ ಸಂಧಿ ಎಂದರೇನು ಅನ್ನೋದನ್ನು ನೋಡೋಣ. ಸ್ವರದ ಮುಂದೆ ಸ್ವರ ಬಂದು ಆಗುವ ಸಂಧಿಯನ್ನು ಸ್ವರ ಸಂಧಿ ಎನ್ನಲಾಗುತ್ತದೆ. ಸ್ವರದ ಮುಂದೆ ಸ್ವರ ಬರುವುದು, ಅದನ್ನು ಸ್ವರ ಸಂಧಿ ಎಂದು ಹೇಳುತ್ತಾರೆ. ಉದಾಹರಣೆಗೆ ಲೋಪಸಂಧಿ, ಆಗಮ ಸಂಧಿ ಇವುಗಳೆಲ್ಲ ಸ್ವರ ಸಂಧಿಯ ಉದಾಹರಣೆಯಾಗಿದೆ. ಇನ್ನು ಮಗು ಪ್ಲಸ್ ಅನ್ನು, ಮಗುವನ್ನು, ಇದು ಸ್ವರಸಂಧಿಯ ಉದಾಹರಣೆ. ಮಗು ಪ್ಲಸ್ ಅನ್ನು, ಮಗುವನ್ನು. ಸ್ವರದ ಮುಂದೆ ಸ್ವರ, ಮಗು ಉ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಉ ಅಂದರೆ ಸ್ವರ ಅಕ್ಷರವು, ಉತ್ತರ ಪದದ ಮೊದಲು ಅ ಅಂದರೆ ಅದು ಕೂಡ ಸ್ವರವು ಬರುವುದು. ಹೀಗಾಗಿ ಸ್ವರದ ಮುಂದೆ ಸ್ವರ, ಇದನ್ನು ಸ್ವರ ಸಂಧಿ ಎನ್ನುವರು. ಇನ್ನು ವ್ಯಂಜನ ಸಂಧಿ ಏನೆಂದು ನೋಡೋಣ. ಸ್ವರದ ಮುಂದೆ ವ್ಯಂಜನ, ವ್ಯಂಜನದ ಮುಂದೆ ವ್ಯಂಜನವೇ ಸೇರಿ ಆಗುವ ಸಂಧಿಯನ್ನು ವ್ಯಂಜನ ಸಂಧಿ ಎನ್ನುವರು. ಸ್ವರ ಸಂಧಿಯಲ್ಲಿ ಸ್ವರದ ಮುಂದೆ ಸ್ವರ, ಆದರೆ ಇಲ್ಲಿ ಸ್ವರದ ಮುಂದೆ ವ್ಯಂಜನ, ವ್ಯಂಜನದ ಮುಂದೆ ವ್ಯಂಜನವೇ ಸೇರಿ ಆಗುವ ಸಂಧಿಯನ್ನು ವ್ಯಂಜನ ಸಂಧಿ ಎನ್ನುವರು. ಉದಾಹರಣೆಗೆ ಬಂಡೆ ಪ್ಲಸ್ ಕಲ್ಲು, ಬಂಡೆ ಗಲ್ಲು.
ಇನ್ನು ಸ್ವರ ಸಂಧಿಯಲ್ಲಿ ಲೋಪ ಸಂಧಿ ಮತ್ತು ಆಗಮ ಸಂಧಿಯನ್ನು ನೋಡಿದ್ದೀರಿ ಉದಾಹರಣೆಯ ರೂಪದಲ್ಲಿ. ವ್ಯಂಜನ ಸಂಧಿಯಲ್ಲಿ ನಿಮಗೆ ಆದೇಶ ಸಂಧಿಯನ್ನು ಕಾಣಬಹುದಾಗಿದೆ. ಇನ್ನು ಕನ್ನಡ ಸಂಧಿ ಎಂದರೇನು ಎನ್ನುವುದನ್ನು ನೋಡೋಣ. ಸುಲಭವಾಗಿ ನೋಡುವುದಾದರೆ ಕನ್ನಡ ಪದಗಳೇ ಸೇರಿ ಅಥವಾ ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದನ್ನು ಕನ್ನಡ ಸಂಧಿ ಎಂದು ಕರೆಯುತ್ತಾರೆ. ಸಂಧಿ ಕಾರ್ಯ ನಡೆಯುವಾಗ ಎರಡು ಶಬ್ದಗಳು ಕನ್ನಡವಾಗಿದ್ದರೆ ಅಥವಾ ಯಾವುದಾದರೂ ಶಬ್ದ ಕನ್ನಡವಾದರೂ ಅದು ಕನ್ನಡ ಸಂಧಿಯಾಗುತ್ತದೆ. ಕನ್ನಡ ಸಂಧಿಗಳ ವಿಧಗಳನ್ನು ನಾವಿಲ್ಲಿ ನೋಡೋಣ. ಕನ್ನಡ ಸಂಧಿಗಳು ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿಗಳಾಗಿರುತ್ತದೆ. ಇನ್ನು ಕೇವಲ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದನ್ನು ಸಂಸ್ಕೃತ ಸಂಧಿ ಎಂದು ಕರೆಯುತ್ತಾರೆ. ಸಂಸ್ಕೃತ ಸಂಧಿಗಳಲ್ಲಿ ಅನೇಕ ವಿಧಗಳಿವೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ, ಜಶ್ವ ಸಂಧಿ, ಹೀಗೆ ಹಲವಾರು ವಿಧಗಳಿವೆ. ಎರಡು ಶಬ್ದಗಳು ಸಂಸ್ಕೃತ ಶಬ್ದಗಳಾಗಿದ್ದು ಆ ವರ್ಣಗಳು ಸೇರಿದರೆ ಸಂಸ್ಕೃತ ಸಂಧಿಯಾಗುತ್ತದೆ. ಸಂಧಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.